ವೇಣಿ. ರಾಣಿ ಓ ರಾಣಿ ಮುನಿಸೇತಕ್ಕೆ ಪನ್ನಗವೇಣಿ, ಮುನಿಸೇತಕ್ಕೆ ಪನ್ನಗವೇಣಿ. ನುಡಿಯನ್ನಲಿ ಕೋಕಿಲವಾಣಿ, ನುಡಿಯನ್ನಲಿ ಕೋಕಿಲವಾಣಿ, ಕೋಕಿಲವಾಣಿ, ಕೋಕಿಲವಾಣಿ. ಆನನ ತಿರುಗಿಸಲೇನಾದುದು ದಿಟ, ಆನನ ತಿರುಗಿಸ ಏನಾದುದು ದಿಟ. ನೀನುಡಿ ಸಕಲವ ಜಾಣೆ ಗುಣಾನ್ವಿತೆ, ನೀನುಡಿ ಸಕಲವ ಜಾಣೆ ಗುಣಾನ್ವಿತೆ. ಆನನ ತಿರುಗಿಸಲೇನಾದುದು ದಿಟ, ನೀನುಡಿ ಸಕಲವ ಜಾಣೆ ಗುಣಾನ್ವಿತೆ.
ಏನೇ ಇದು ಆಶ್ಚರ್ಯ ಆಗಿ ಹೋಯಿತು ನನಗೆ.
ಏನು? ಹಾ
ಯಾವತ್ತಿನ ಹಾಗೆ ಅಲ್ಲ, ನಿನ್ನನ್ನು ನೋಡಬೇಕು, ನಿನ್ನಲ್ಲಿ ಮಾತಾಡಬೇಕೆನ್ನುವ ಹಾಗೆ ದಿನನಿತ್ಯವೂ ಕಾತುರತೆಯಿಂದ ನಾನು ಓಡೋಡಿ ಬರುವವ.
ಹಾ ಸರಿ.
ನೋಡು, ಈ ನಾಡಿಗೆ ಬಂದೆ, ನಿನ್ನ ಅಪ್ಪನ ಆಶ್ರಯ ನನಗೆ ದೊರಕಿದ್ದು ಹೌದು.
ಹಾ ಹ್ಮ್
ನಾಟ್ಯವನ್ನು ಅಭ್ಯಸಿಸುವುದಕ್ಕೆ ನೀನು ನನ್ನೊಟ್ಟಿಗೆ ಬಂದವಳು ಹೌದು.
ಹಾ ಹೌದು.
ಅನೇಕ ಮಂದಿ ವಿದ್ಯಾರ್ಥಿಗಳಿಗೆ ಅನುದಿನವೂ ಅನುನಿತ್ಯವೂ ನಾಟ್ಯವನ್ನು ಕಲಿಸುವಲ್ಲಿ ಮುಂದಾದವ.
ಹಾ ಹೌದು.
ನೋಡೆ, ಇಡೀ ಅಭಿನವನ ಜೀವನ ಎನ್ನುವುದು ನರ್ಮದಾಳಿಗೆ ಮೀಸಲು ಎನ್ನುವ ಹಾಗೆ ತೀರ್ಮಾನಿಸಿಕೊಂಡವ ಅಲ್ವಾ?
ಹಾ ಎಣಿಸಿದ ಹಾಗೆ
ನನ್ನ ಶಿಷ್ಯೆಯಾಗಿ ಬಂದೆ, ಆಮೇಲೆ ನಮ್ಮಲ್ಲಿ ಪ್ರೀತಿ ಎನ್ನುವುದು ಅಂಕುರಿಸಿದ್ದು ಹೌದು.
ಹಾ ಹೌದು.
ಅರಮನೆಯಲ್ಲಿ ಎಲ್ಲವರನ್ನ ಎಲ್ಲವರ ಕಣ್ಣು ತಪ್ಪಿಸಿ ಪ್ರೀತಿಯನ್ನು ನಡೆಸುವುದು ಬಹಳ ಕಷ್ಟ ಅಂತ ನನಗೂ ಗೊತ್ತುಂಟು.
ಹ್ಮ್ ಹಾ
ಆದ್ರೆ ಎಲ್ಲರಿಗಿಂತ ಮೊದಲಾಗಿ ಬಂದು ನನ್ನ ಬರ ನಿರೀಕ್ಷೆಯಲ್ಲಿರುವಂತ ನೀನು ಇವತ್ತು ಎಷ್ಟೊತ್ತಾದ್ರೂ ಬರಲಿಲ್ಲ.
ಹಾ ಹ್ಮ್ ಹಾ ಹಾ
ನಿನ್ನನ್ನು ಹುಡುಕುತ್ತಾ ಹುಡುಕುತ್ತಾ ನಾನು ಉಪ್ಪರಿಗೆ ಎತ್ತು ಸಾರಿ ಬರ್ತಾ ಇದ್ದೇನೆ.
ಓಹೋ,
ಆದ್ರೆ ಆಶ್ಚರ್ಯ ಅದೇನಲ್ಲ, ಎಂದಿನ ಹಾಗಲ್ಲ, ಇವತ್ತು ಬೇರೆ ಸೀರೆ ಉಟ್ಟಿದ್ದದು ಬಿಳಿ ಸೀರೆ.
ಮತ್ತೇನು? ಇನ್ನು ಬೇರೆ. ಹೌದೌದು.
ಯಾರನ್ನೋ ಕಾಕೊಂಡ ಹಾಗೆ ಏನನ್ನೋ ಆಲೋಚನೆ ಮಾಡ್ತಾ ಇದ್ದೆ, ಒಬ್ಬಳೇ ಹೋಗ್ತಾ ಇದ್ದೆ.
ಹೌದು.
ನನ್ನ ನೋಡುವ ತವಕ ನಿನಗಿಲ್ವಾ? ಯಾಕೆ ಮಾಡಿದ್ಯಾ?
ಏನ್ ಮಿತ್ರ ಇದು?
ಮುನಿಸುಬಾರ ಉಳಿಯುವುದೇನೋ ಇನಿಯ ಲಾಲಿಸು, ಮುನಿಸುಬಾರ ಉಳಿಯುವುದೇನು ಇನಿಯ ಲಾಲಿಸು, ಮುನಿಸು ಬಾರದುಳಿಯುವುದೇನು ಇನಿಯ ಲಾಲಿಸು, ಇನಿಯ ಇನಿಯ ಲಾಲಿಸು. ಕನಸು ನನಸು ಆಪುದೆಂತು ಮನದಿ ಯೋಚಿಸು, ಕನಸು ನನಸು ಆಪುದೆಂತು ಮನದಿ ಯೋಚಿಸು.
ಎನಿತು ಕಾಲ ಇಂತು ನಾವು ದಿನವ ಕಳೆವುದು, ಹೀಗೆ ದಿನವ ಕಳೆವುದು, ಹೀಗೆ ಸುತ್ತನಾಡುವುದು. ಮನದೊಳೆ ಭೀತಿ ಶಂಕೆ ಮೂಡುತ್ತಿರುವುದು, ಮನದೊಳ್ ಏಕೋ ಭೀತಿ ಶಂಕೆ ಮೂಡುತ್ತಿರುವುದು, ಮೂಡುತ್ತಿರುವುದು.
ನನ್ನಲ್ಲಿ
ಮನೆ ಆಡ್ ಮಾಡಿ ಆಲ್ರೆಡಿ ಕೊಟ್ಟಿದ್ದಲ್ಲ ಮಗನೇ. ಮನೆ ಆಡ್ ಮಾಡ್ಕೊಂಡೆ.
ಮುನಿಸು ಬಾರದುಳಿವುದೇನೋ, ಮುನಿಸು ಬಾರದುಳಿವುದೇನೋ ಇನಿಯಲಾಲಿತು.
ಓ ಇನಿಯ, ಓ ಅಭಿನವ, ಮುನಿಸು ಬಾರದೆ ಇರ್ತದೆ ಹೇಳು.
ಓ ಹ್ಮ್ ಅಲ್ಲ, ಯಾಕೆ ಏನಾಯ್ತು ಅನ್ನೋದು ಬೇಡ
ಬರುವುದಕ್ಕೆ ಕಾರಣಕರ್ತ ನೀನೇ ಆಗಿದ್ದೀಯ.
ಅಂದ್ರೆ?
ಅಂದ್ರೆ ಪ್ರತಿನಿತ್ಯವೂ ನಾನು ನಿನ್ನನ್ನು ಕಾಯುವುದು, ನೀನು ನನ್ನನ್ನು ಕಾಯುವುದು.
ಹ ಹ ಹೌದು
ಗೌಪ್ಯವಾಗಿರುವಂತಹ ಸ್ಥಳದಲ್ಲಿ ಕುಳಿತು ನಾವು ಸರಸ ಸಲ್ಲಾಪದ ಮಾತುಗಳನ್ನಾಡುತ್ತಾ ಕಾಲವನ್ನು ಕಳೆಯುವವರು.
ಅಲ್ವಾ?
ಆದ್ರೂ ಮನದಲ್ಲಿ ಒಂದು ರೀತಿಯಲ್ಲಿ ಭೀತಿ, ಯಾರು ನೋಡ್ತಾರೋ, ಯಾರು ನಮ್ಮ ಸಂಭಾಷಣೆಯನ್ನು ಕೇಳ್ತಾರೋ ಎನ್ನುವ ಹಾಗೆ
ಭೀತಿ, ಎಲ್ಲವರ ಕಣ್ಣು ತಪ್ಪಿಸಿ ಬದುಕನ್ನು ಬದುಕಬೇಕು ಅಂತಾದ್ರೂ ಅನಿವಾರ್ಯ ಅಲ್ವಾ?
ಅಲ್ವಾ?
ಪ್ರೇಮಿಗಳು ಅಂತ ಹೇಳಿದ್ರೆ ಹಾಗೆ ಹ ಓ ಹ್ಮ್
ಹಾಗೆ ಹಾಗೆ ಮಿತ್ರ, ಇಂದು ಹಾಗೆ ಈ ಬಿಳಿ ವಸನವನ್ನು ಧರಿಸಿ ಈ ಕಡೆ ಬರಬೇಕಾಯಿತು.
ಹ
ಯಾಕೆ?
ಯಾಕೆ?
ನಮ್ಮ ಈ ಮನೆಯಲ್ಲಿ ಎಲ್ಲಾ ಕಡೆಯಲ್ಲಿ ಸ್ತಬ್ಧವಾಗಿರುವಂತಹ ವಾತಾವರಣ, ಎಲ್ಲರಲ್ಲಿಯೂ ಒಂದು ರೀತಿಯ ಭೀತಿಯ ಅಲೆ ಉಂಟು, ದೆವ್ವದ ಭೀತಿ
ಹ ಹೌದು, ಭೀತಿ, ಭೂತ ಭೂತ ಅಂತ ಎಲ್ಲವರು ಕಂಗಾಲಾಗಿದ್ದಾರೆ ಆ ಹ್ಮ್
ಅಲ್ವಾ? ಆ ಕಾರಣಕ್ಕೋಸ್ಕರವಾಗಿ ಇಂತಹ ಶ್ವೇತ ವಸನವನ್ನು ನಾನು ಧರಿಸಿ ಬಂದದ್ದೇ ಹೌದು ಅಂತ ಆದ್ರೆ ಎಲ್ಲರ ಭ್ರಮೆ ಅತ್ತ ಹೋಗಲಿ, ಅದೇ ಕಾರಣಕ್ಕೋಸ್ಕರವಾಗಿ ಈ ವಸನವನ್ನು ಧರಿಸಿದೆ ಮಿತ್ರ.
ಅಲ್ವಾ? ಸರಿ, ಮತ್ತೆ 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 ಆಲೋಚನೆ ಮಾಡುದು ಬೇಡ.
ಹ
ಇದೇ ರೀತಿಯಾಗಿ ಪ್ರೀತಿಸ್ತಾ ನಾವು ಉಳಿದೆವು ಅಂತಾದ್ರೆ ಎಷ್ಟು ಕಾಲ ಹೀಗೆ ಇರುವುದು?
ಅಲ್ವಾ?
ಅದಕ್ಕೆ ಮದುವೆ ಅನ್ನುವ ಸಂಸ್ಕಾರ ಬೇಕು.
ಬೇಗ ಒಂದು ಆಗ್ಬೇಕಲ್ಲ
ಅದು ಒಂದು ಸಮಯವನ್ನು ನೋಡುವ. ಇವತ್ತು ನಾವು ಸ್ವಲ್ಪ ಆ ಕಡೆ.
ಈ ಜಾಗ ಸರಿ ಇಲ್ಲ, ಹಲವಾರು ತೊಂದರೆ. ಆ ಜಾಗಕ್ಕೆ ಹೋದರೆ ಬೇರೆಯವರು ಬಂದರೆ ಹ್ಮ್
ಬಂದ್ರಲ್ಲ.
ಅಭಿನವ, ಒಳ್ಳೆ ನಾಟ್ಯ ಗುರು ನೀನು.
ಹ್ಮ್
ನಿನ್ನ ವಿದ್ಯೆಯ ಬಗ್ಗೆ ಮಾತೇ ಇಲ್ಲ.
ಹಾ
ಅಂತಹ ವಿದ್ಯಾವಂತನಾದ ನೀನು ಎಂಥದ್ದೋ ದಾರಿ.
ನೀನು ಒಳ್ಳೆ ಕಲಾವಿದ ಮಾರಾಯ, ದಾರಿ ಬರಂತ ಹೇಸಿಗೆ ಇದೆಲ್ಲ.
ನೀನು ಅವಳನ್ನು ನಿಜವಾಗಿ ಪ್ರೇಮಿಸಿದ್ದು ಹೌದಾದರೆ ಅವಳ
ಹಾ
ತಪ್ಪಾಗಿ
ಅವಳ ಹಿರಿಯರಲ್ಲಿ ಹೇಳಬೇಕು, ತಪ್ಪಾಯ್ತು ಅಂತ ಹೇಳುದಲ್ಲ.
ಅಯ್ಯೋ ಏನ್ ಮಾಡೋಣ ಹೇಳಿ, ನಾನು ಪ್ರೀತಿ ಮಾಡಿದ್ದು ಸತ್ಯ.
ಹಾ ಹಾ
ಪ್ರೀತಿಯ ವಿಚಾರವನ್ನ ಹೇಳೋಣ ಅಂತ ಹೇಳಿದ್ರೆ ಅವರ ಕಂಡಾಗ ಒಂದ್ ಜಾತಿ ಭಯ ನನಗೆ.
ಯಾಕೆ
ಅಯ್ಯೋ
ಯಾಕೆ ನೀನು
ನೀನೊಬ್ಬ?
ನಾನು ಒಬ್ಬ ಕಲಾವಿದ, ಕಲಾವಿದನಿಗೆಲ್ಲ ಮಗಳನ್ನು ಕೊಟ್ಟು
ನೀನು ಸಾಮಾನ್ಯ ಕಲಾವಿದ ಎಂತ ಮಾತಾಡ್ತೀಯ?
ಹೌದು.
ಒಳ್ಳೆ ಕಲಾವಿದ ಅಂದರೆ ದೇಶದ ಸಂಪತ್ತು.
ಹಾ
ಯಾವ ನಾಡಿಗೆ ಹೋಗಲಿ ಅವನಿಗೆ ಗೌರವ ಇದ್ದದ್ದು.
ಮತ್ತೆ
ಕಲಾವಿದ ಸಾಮಾನ್ಯ ಅಲ್ಲ.
ಸಾಮಾನ್ಯ ಅಲ್ವೇ ಅಲ್ಲ, ಒಳ್ಳೆ ಕಲಾವಿದ ದೇಶದ ಸಂಪತ್ತು.
ಹಾ ಹೌದು.
ಆದ್ರೆ ಏನ್ ಮಾಡುದು, ಅವನಿಗೆ ಖರ್ಚಿಗೆ ಮಾತ್ರ ಆಪತ್ತು.
ಎಲ್ಲ ಕಲಾವಿದರನ್ನು ಸೇರಿಸಬೇಡ, ಅವರವರ ದುರ್ಬುಗೆ ದುರ್ಬುದ್ಧಿ ಅವಲಂಬಿಸಿ
ಇದು ನೀವು ಹೇಳೋದು ಒಳ್ಳೇದಾಯ್ತದ ವಿಷಯ.
ಅಲ್ವಾ?
ಹೌದು, ಯಾಕಂತ ಹೇಳಿದ್ರೆ ಈಗ ಕೆಲವರಿಗೆಲ್ಲ ಹಾಗೆ
ಯಾಕೆ? ಹಾ
ತಾಪತ್ರ ಆಗುದಿಲ್ಲ.
ಹಾ
ಪ್ರಥಮದಲ್ಲಿ ಏನು ಸಿಗದೆ ಇದ್ರು ಕೊನೆಯ ಕಾಲಕ್ಕೆಲ್ಲ ಸಿಕ್ಕಿ ಹೋಗ್ತದೆ.
ಹಾ ಹಾ ಹ್ಮ್ ಏನ್ ಹೇಳಿದ್ರು?
ನನಗೊಬ್ಬರು ಹಿರಿಯವರು ಹೇಳಿದ್ದಾರೆ, ಪ್ರಾಮಾಣಿಕವಾಗಿ ಪ್ರಯತ್ನ ಯಾರು ಪಡ್ತಾರೋ ಪ್ರಥಮದಲ್ಲಿ ಸಿಗದೆ ಇದ್ರು ಕೊನೆಯಲ್ಲಾದ್ರೂ ಸಿಕ್ಕೇ ಸಿಗ್ತದೆ, ಅದಕ್ಕೆ ಸಾಕ್ಷಿ ನಾನು ಅಂತ ಪ್ರಥಮ ಒಬ್ರು ಹೇಳಿದ್ದಾರೆ.
ನಾನಲ್ಲ, ಅನುಭವಿಗಳೆಲ್ಲರೂ ಆಡಬೇಕಂತ ಮಾತೇ.
ಈಗ ತಲೆ ಬಿಸಿ ಇಲ್ಲ ನಂಗೆ, ತಿಂಗಳಿಗೆ ಒಂದು ಮೂರ್ನಾಲ್ಕು ಕಡೆ ಹೋಗೋ ಒಂದ್ಸಲ ಹಾಕ ಒಂದ್ಸಲ ಏನ್ ತಾಪತ್ರ ಇಲ್ಲ ಅಂತ ಹೇಳಿದ್ರಪ್ಪ.
ನಾವು ಮಾಡುವ ಯಾವುದೇ ಉದ್ಯೋಗ ಅಂತ ಇರಲಿ, ಅದನ್ನ ದೇವರ ಕೆಲಸ ಅಂತ ಮಾಡಬೇಕು.
ಹಾ ಹಾ
ನಾವು ದೇವರ ಸೇವೆ ಮಾಡ್ತೇವೆ, ಅದು ನಿರ್ಮಲವಾದ ಮನಸ್ಸಿನಿಂದ, ಅದೊಂದು ತಪಸ್ಸು.
ಹಾ ಹಾ ಹಾ
ನಮ್ಮ ತಪಸ್ಸನ್ನು ನಾವು ಬಿಡದೆ ಮುಂದುವರಿಸ್ತೇವೋ ಒಂದಲ್ಲ ಒಂದು ದಿನ ಬದ ಭಗವಂತ ಅದಕ್ಕೆ ತಕ್ಕ ಫಲವನ್ನು ಕೊಟ್ಟೇ ಕೊಡ್ತಾನೆ ಅನುಮಾನ.
ಹಾ ಹಾ ಅದಕ್ಕೆ ಅವರು ಇಷ್ಟು ಅನುಭವ ಇದ್ದೇ ಆ ಮಾತು ಹೇಳಿದ್ದವರು.
ಖಂಡಿತ ಖಂಡಿತ ಅಲ್ವಾ?
ನನಗೂ ಆ ವಿಶ್ವಾಸ ಉಂಟು. ನಂಗೀಗ ಶುರುವಾಗಿದೆ ಅಲ್ಲೀಗ ಒಂದು ಚುಚುರೇ ಚುಚುರೇ ಸಿಗ್ತಾ ಉಂಟೀಗ.
ಸುಮಾರು ತೊಂದರೆ ಇಲ್ಲ, ಎಲ್ಲರೂ ಎಲ್ಲರಿಗೂ ನಿನಗೂ ನಿನಗೂ ತಪ್ಪಿದ್ದಲ್ಲ, ವಂಚನೆ ಮಾಡ್ತಾ
ಹ್ಮ್ ಹಾ ಎಲ್ಲ ನಂಗೆ ಅವರೇ ಹೇಳಿದ್ರು, ಅವರೇ ಹೇಳಿದ್ರು, ನಾ ಬಿಟ್ಟ ಮೇಲೆ ನಿರಂತರ ಇದ್ದದ್ದು ನೀನೇ, ನಿನಗೂ ಸಿಗ್ತದೆ ಹೆದರ್ಬೇಡ ಹೇಳಿದ್ರಪ್ಪ.
ಹಾ
ನಾನು ನಿರೀಕ್ಷೆಯಲ್ಲಿದ್ದೆ ನೋಡುವ.
ಒಳ್ಳೇದು ಒಳ್ಳೆಯದು.
ಹಾ
ಅವನಿಗೆ ಹಿರಿಯರಲ್ಲಿ ಹೇಳಲಿಕ್ಕೆ ಭಯ ಆಗ್ತದೆ.
ತಪ್ಪಲ್ಲ, ನಿಜವಾಗಿ ಹೌದು.
ಹಾ ಹಾ ಹಾ
ಯಾಕಂದ್ರೆ ಇವರ ಅಧಿಕಾರಿ, ಗ್ರಾಮಾಧಿಕಾರಿಗಳು ಸಾಕೇತರಾಯರು ತೆಗೆದಾಕ್ತವ್ರೆ ಅವ್ರು.
ಹೌದು. ಹಾ
ಅದ್ರಲ್ಲೂ ಕಲಾವಿದರು ನೋಡ್ರ ಆಗುದಿಲ್ಲ ಮಾರ್ರೆ ಅವರಿಗೆ.
ಹೌದು, ಕಲಾ ಪೋಷಕನಲ್ಲ.
ಅಯ್ಯ ಕಲಾನಾಶಕ.
ಛ
ಅವರು ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ಆಗಬೇಕು ಅಂತ ಕೇಳಿದ್ರೆ ಯಾಕ ಕಾರ್ಯಕ್ರಮ ಆಯ್ತು ಆ ಜಾತಿ ಮನುಷ್ಯ.
ಹಾ
ಅದರಲ್ಲಿ ಕಲಾವಿದ ಏನು ಕೊಟ್ಟು ಕೊಡ್ತಾರ, ಯಾವ ಕಾರಣಕ್ಕೂ ಕೊಡುವುದಿಲ್ಲ.
ಹಾ ಹಾ
ಹಾಗಂತೇಳಿ ಇವರ ಪ್ರೀತಿ ಹಾಳಾಗಬಾರ್ದಲ್ಲ, ಆಗ್ಬಾರ್ದು, ಮದುವೆಯಲ್ಲಿ ಮುಂದುವರಿಬೇಕು.
ಆಗ್ಬಾರ್ದು ಅಲ್ವಾ? ಹೌದು.
ಅದು ನಾನು ಉಪಾಯ ಹೇಳ್ತೇನೆ ನೋಡಪ್ಪ. ನೀ ಪ್ರೀತಿ ಮಾಡಿದ್ಯಲ್ಲ, ಇವಳು ಕರ್ಕೊಂಡು ದೂರ ಓಡಿ ಹೋಗು.
ಹೌದು, ಜೀವ
ಹೇಳ್ತಾ ಕೇಳು. ಅಲ್ಲ, ಜೀವನಕ್ಕೆ ಜೀವನಕ್ಕೆ ಇಲ್ಲ, ಅವನಿಗೊಂದು ಸಣ್ಣ ಆಸೆ ಇರಬೇಕು.
ದೂರ ಓಡಿ ಹೋಗು, ಜೀವನಕ್ಕೆ ಅಂತ ಮಾಡ ವರ್ಷ ಏನು?
ಗ್ರಾಮಾಧಿಕಾರಿಯ ಹಿರಿಯ ಮಗಳನ್ನು ಮದುವೆ ಆದರೆ ಅವರ ಸಂಪತ್ತಿನಲ್ಲಿ ಅಂದ್ರೆ ಆಸ್ತಿ ಏನಾದ್ರೂ ಸ್ವಲ್ಪ ಸಿಕ್ಕಿದ್ರೆ ಅಲ್ವಾ?
ಆ ಆ ಆಸೆ ತಪ್ಪಲ್ಲ, ಆದ್ರೆ ಅವನು ಸಿಕ್ಕುವುದಿಲ್ಲ.
ಯಾಕೆ?
ಇವ ಇವಳನ್ನು ಪ್ರೀತಿ ಮಾಡಿದ ವಿಷಯ ಅವ್ರಿಗೆ ಗೊತ್ತಾದ ತಕ್ಷಣವೇ ಎಷ್ಟು ಆಸ್ತಿ ಉಂಟು ಅದನ್ನೆಲ್ಲವನ್ನ ಎರಡನೇ ಮಗಳನ್ನು ಮದುವೆ ಆಗುವ ಆ ಗಂಡಿಗೆ ಬರ್ದು ಹಾಕಿ ಆಯ್ತು.
ಹಾ,
ಅವನು ಯೋಗ, ನಿಂಗೇನೂ ಸಿಕ್ಕುದಿಲ್ಲ, ನೀನು ಉಳಿಬೇಡ, ಅವಳು ಕರ್ಕೊಂಡು ಓಡಿ ಹೋಗಿ ದೂರ ಹೋಗ.
ಏ ಹನುಮಂತರಾಯ, ಏ ಹನುಮಂತ, ಅಲ್ಲ ಮಾತು
ವರ್ಷ ತೆಂಗಿ ಅಲ್ಲ, ವರ್ಷ ತಲೆಯಲ್ಲಿ ಅಲ್ಲ, ವರ್ಷ ತಲೆಯಲ್ಲಿ ಒಂದು ಇಪ್ಪತ್ತೈದು ತೆಂಗಿನಕಾಯಿ ಕಳಿಸಿಕೊಟ್ಟೆ.
ಹಾ, ಯಾರು ನಿಮ್ಮನೆದಾ?
ತೆಂಗಿನಕಾಯಿ ನಿನ್ನ ಅಜ್ಜಿ ಕೆಲಸಕ್ಕೆ ಎಂಥದ್ದು ವಿಡಿಯೋ ಎರಡನೇ ಮಂಡಿದೆ.
ಒಬ್ಬ ಆಯ್ತದ.
ನಾವು ಮತ್ತೊಬ್ಬರಿಗೆ ಏನಾದರೂ ಸೆಲೆ ಸಲಹೆ ಕೊಡ್ತೇವೆ ಅಂತ ಅಲ್ಲಿ ನಮ್ಮ ಸ್ವಾರ್ಥ ಇರಬಾರ್ದು.
ಹಾ, ನಾನು ತಾನು ಸ್ವಾರ್ಥಿಗೆ.
ಅಲ್ಲ, ನಿಮ್ಮ ಅಪ್ಪ ಪಾತ್ರಿ ಯಾರು ಮಾತಾಡ್ತೀಯ?
ಹ್ಮ್ ಹೋಗ್ರಿ ಬರ್ರ, ಓಡಿ ಹೋಗ್ರಿ ಬರ್ರ. ಹಾ,
ಏ ಹಾಗೆ ಆಗ್ಲಿಕ್ಕಿಲ್ಲ, ಓಡಿ ಹೋಗುವುದಲ್ಲ, ಎಲ್ಲವರ ಸಮ್ಮತಿಯಿಂದಲೇ ಮದುವೆ ಆಗ್ಬೇಕು ಅಂತ.
ಅವ್ರಿಗೆ ಹೆಣ್ಣು ಕೊಡುದಿಲ್ಲ, ಓಡಿ ಹೋಗಿ ಮರ ಅವಳು ಕರ್ಕೊಂಡು.
ಏ
ಪ್ರಪಂಚದ ಎಲ್ಲ ಗ್ರಾಮಗಳಲ್ಲಿಯೂ ಸಾಕೇತನಂತೆ ಇರುವುದಿಲ್ಲ.
ಹಾ
ನೀನು ಸುತ್ತಾಡು, ಗೊತ್ತಾಗ್ತದೆ.
ಹಾ
ವಿಜಯೇಂದ್ರನಂತವರು ಇದ್ದಾರೆ.
ಹಾ ಹಾ
ನಮ್ಮೂರಿನಲ್ಲಿ ಒಂದು ಆಟ ಆಗಲೇಬೇಕು ಅಂತ ಪ್ರಯತ್ನಿಸುವ ಹುಡುಗರಲ್ಲಿ.
ಹಾ ಹೌದಾ? ಎಲ್ಲ ಊರಲ್ಲೂ ಹಾಗೆ ಊರೇ ಇರಲಿ.
ಸಾಕೇಂದ್ರ
ಹಾ,
ಯಾರದು ಯಾರದು ಏನಾಗ್ತಾ ಇದೆ ಇಲ್ಲಿ? ಏನಾಗ್ತಾ ಇದೆ ಇಲ್ಲಿ?
ಓ ಸೋಂಕಿತರೇ,
ಆಗಿದ್ದೇನಲ್ಲ, ನಿಮ್ಮ ಮಗಳು ಪ್ರೀತಿ ಮಾಡ್ತಾ ಇದ್ದಾಳೆ.
ಅಯ್ಯೋ, ಪ್ರೀತಿ, ಪ್ರೇಮ, ಪ್ರಣಯ, ಶಿವ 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 ಶಿವ.
ಪ್ರೀತಿ ಪ್ರೇಮ ಶಿವ ಶಿವ.
ಮತ್ತದು
ಈ ಪ್ರೀತಿ ಪ್ರೇಮಕ್ಕೆ ಶಿವ ಸಾಕ್ಷಿಯ ಶಿವನ ಮಂಡುಸಿ ಅವನಿಗಾಗಿದೆ.
ಮತ್ತೆ ಯಾಕೆ ಯಾಕೆ?
ಯಾರು ಸುದ್ದಿ ಹೇಳ್ತೀವಿ?
ದೇವರ
ಯಾಕೆ ಅವನೇ ಮಂಡೆ ಬಿಸಿ ಯಾಕೆ?
ನಿಮಗೆ ಶಿವನ ಕತೆ ಗೊತ್ತಿಲ್ಲಲ್ಲ, ಅವನು ತಲೆ ಬಿಸಿಗಿದ್ದಲ್ಲ ಈ ವರ್ಷ.
ಇಲ್ಲ, ಯಾಕಪ್ಪ?
ಭಕ್ತಾದಿಗಳು ಬರುವುದೇ ಇಲ್ಲ, ಕಾಣಿಕೆ ಹುಂಡಿ ತುಂಬುವುದೇ ಇಲ್ಲ, ನಾನು ಏನ್ ಮಾಡ್ಲಪ್ಪ ಖರ್ಚಿಗೆ ಅಂತೇಳಿ ತಲೆ ಬಿಸಿದ ಶಿವ.
ಹಾ ಹಾ
ಅರ್ಥ ಆಯ್ತು, ಅರ್ಥ ಆಯ್ತು ಪಾಪಿಗಳೇ.
ಹೌದು, ಕಾಣಿಕೆ ಡಬ್ಬಿ ಚಿಂತೆ
ಹಾ,
ದೇವಸ್ಥಾನಕ್ಕೆ ಹೋಗುವ ನೆಪದಲ್ಲಿ ದೇವಸ್ಥಾನ ಸುತ್ತಾಡುವುದು, ಅಲ್ಲೇ ಕಾಣಿಕೆ ಹುಂಡಿಯನ್ನು ಕಾಣುವುದು, ಕಡ್ಡಿಯಿಂದ ದಪ್ಪ ದಪ್ಪ ನಾಣ್ಯ ತೆಗೆಯುವುದು, ಎಂಬಲ್ಲಿ ಕಾಣಿಕೆ ಡಬ್ಬಿ ತುಂಬುವುದು ಹೇಗ?
ಹ್ಮ್ ಹ್ಮ್ ಯಾವ್ದದು ನಾವು ನಮ್ಮಂತವ್ರು ತೆಗೆದ್ರೆ ಕಡ್ಡಿ ಹಾಕಿ ಒಂದೆರಡು ನಾಣ್ಯ ಬರ್ಬಹುದು.
ಆ ಹ್ಮ್ ಆ
ಅದೇ ಗ್ರಾಮಾಧಿಕಾರಿ ಮನಸ್ಸು ಮಾಡಿ ಡಬ್ಬಿ ಡಬ್ಬಿ ಹೊಡಿಬಹುದು.
ಏನೋ
ಹಾ,
ಬರ್ಲಿಕ್ಕಿಲ್ಲ. ನಾ ಎಂತ ಅಲ್ಲ, ನೀವು ಯಾಕೆ ತಲೆ ನಿಮ್ಮ ಮಗಳು ನನ್ನನ್ನು ಪ್ರೀತಿಸ್ತಾಳೆ ಅಂತ ಹೇಳಿದ
ಅಲ್ಲ, ಕತೆ ಎಂತದ್ದು? ಅದೇ ಪ್ರೀತಿ.
ಅಲ್ಲ, ಇವ್ರನ್ನ ಪ್ರೀತಿ ಮಾಡ್ತಂತ ಹೇಳಿದ್ರು ಅವರು.
ಮತ್ತೇನನ್ನ?
ಅಲ್ವಾ?
ಎಲ್ಲಿ ನೀವು ಏಳು ಏಳು ತಿಂಗಳು ಹುಟ್ಟಿದ ನೀವು?
ಅಲ್ಲ, ನಾನೀಗ ಅವಸರ.
ಅಲ್ಲ, ವಾಕ್ಯ ಪೂರ್ಣ ಆಗ್ಲಿಕ್ಕೆ ಬೇಡ.
ಹೌದು, ಅವಸರ ಅವರಿಗೆ.
ನಿಮ್ಮ ಮಗಳು ಪ್ರೇಮಿಸಿದ್ದು ನಾಟ್ಯಗುರು ಅಭಿನವನನ್ನು.
ಇವ
ಇವ
ನೀವು ಹಾ ಹೌದು,
ಒಳ್ಳೆ
ನಾಟ್ಯಗುರು,
ಕಲಾವಿದ,
ಹುಡುಕುತ್ತಾ ಹೊರಟರು ಇಂಥ ಕಲಾವಿದ ಸಿಗಲಿಕ್ಕಿಲ್ಲ.
ಕಲಾವಿದ ಕಲಾವಿದರು ಕಲಾವಿದರು
ಕಲಾವಿದರು, ನಾಟ್ಯಗುರು.
ಹೌದು,
ಕಲಾವಿದರು ಮರ್ರ.
ಆಹಾ, ನನಗೆ ಆ ಹೌದು,
ಇವ ಇವ ಮಾತ್ರ ಅಲ್ಲ, ಇವನ ಅಪ್ಪನೂ ಕಲಾವಿದ, ಇವನ ಅಜ್ಜಿನೂ ಕಲಾವಿದ.
ಇವ್ರ ಅಜ್ಜು ಕಲಾವಿದ,
ಹೌದು
ಅಂದ್ರೆ ಕುಟುಂಬದಲ್ಲೆಲ್ಲ ಕಲಾವಿದರೇ ಅಂತಾಯ್ತು.
ನಾಳೆಗೆ ಇವ್ರಿಗೆ ಒಂದು ಹುಟ್ಟುದು ಅದು ಕಲಾವಿದ್ನೆ.
ಹೌದು.
ನಮಗೆ ಕಲಾವಿದರ ಮೇಲೆ ಹಾ ಹಾ ಹಾ
ನೋಡಿ, ಒಳ್ಳೆಯ ಮುಹೂರ್ತ ಕಂಡು ನಿಮ್ಮ ಮಗಳನ್ನ ನಿಶ್ಚಿತಾರ್ಥವನ್ನು ಮಾಡ್ತೀವಿ.
ಅಂದ್ರೆ ಕಲಾವಿದ್ರ ಮೇಲೆ ನಿಮ್ಗೆ
ಅಪಾರವಾದ ಗೌರವ, ಪ್ರೀತಿ.
ಆಗಲಿ, ಆಯ್ತು,
ಕಲಾವಿದ ಅಂತ ಆದ್ರೆ ಮದುವೆ ಮಾಡುವುದು ಮಾಡುವುದೇ.
ನಿಶ್ಚಿತಾರ್ಥ.
ಏ ರಾಮ್ ರಾಮ, ಇಲ್ಲ ಕೂತ್ಕೊಂಡು ಏನ್ ಮಾಡ್ತಿದ್ರ? ಎಷ್ಟು ಹೊತ್ತು ನೋಡ್ರು ವಾಟ ವಾಟ ಅಂತ್ರಪ್ಪ ನೀವು.
ಪ್ರೀತಿ ಪ್ರೀತಿ
ಪ್ರೀತಿಯಮ್ಮ, ಇದು ನಿನ್ನ ಮೊಮ್ಮಗಳು ಅದೇ ಕಲಾವಿದರನ್ನ ಪ್ರೀತಿ ಮಾಡಿದ್ದಾಳೆ.
ಎಂತ ಪ್ರೀತಿ? ಅಯ್ಯ ಅಯ್ಯ ಅಯ್ಯ, ಹೋಯ್ತು ಹೋಯ್ತು, ನಮ್ಮ ಮನತನ ಮಾನ ಮರ್ಯಾದೆ ಎಲ್ಲ ಹೋಯ್ತು.
ಏನಾಯ್ತಮ್ಮ? ಹ?
ಎಂತ ಹುಡುಗಿರಪ್ಪ ಇವರು, ಏನ್ ಹುಡುಗಿರೋ, ಯಾಕೆ ಹಿಂಗ್ ಮಾಡ್ತೀರೋ?
ಏನು
ಪ್ರೀತಿ ಪ್ರೇಮ ಅಂತ ಜೀವ ಬಿಡ್ತೀರೋ? ನಿನಗೇನ್ ಜೀವ ಎಳಿತದೇನು ನಿನಗೆ?
ಅದೇ ಅದೇ ಕೇಳಿ.
ಹೌದು ನೋಡು, ನನಗೂ ಒಬ್ಬಳ ಮೊಮ್ಮಗಳಿದ್ದಾಳೆ.
ಆಹಾ ಆಹಾ.
ಎಂತ ಗುಣ ಇವಳದು. ಇವತ್ತಿನವರೆಗೂ ಮೀಸೆ ಇದ್ದ ಗಂಡು ಮಕ್ಕಳನ್ನು ಕಣ್ಣೆತ್ತಿಯು ನೋಡ್ದವಳೆಲ್ಲ ಅವಳು, ಗೊತ್ತುಂಟಾ?
ಏನೋ ಆಗುದಾಗೋಯ್ತು.
ಅಜ್ಜಿ, ನೀ ಹೇಳುದಲ್ಲ ನಾನು ಹೇಳ್ತೇನೆ. ಆಹಾ, ಅಕ್ಕ ಅಂತೆ ಅಕ್ಕ, ಅಕ್ಕ ಅಲ್ಲ ಅಕ್ಕ ಅಲ್ಲ, ತಂಗಿ ಆದವಳಿಗೆ ಹೇಳ್ಬೇಕಾದ್ದೇನು? ಹಾಗ್ ಮಾಡಿದ್ರೆ ಹೀಗೆ, ಹೀಗ್ ಮಾಡಿದ್ರೆ ಹಾಗೆ, ಹಾಗ್ ಮಾಡಿ ಹೀಗ್ ಮಾಡಿ ಹೀಗ್ ಮಾಡಿ ಹಾಗಾಗ್ತದೆ ಅಂತ ಹೇಳ್ಬೇಕು ನೀನು.
ಈಗ ನೀನು ನೀರ್ ದೋಸೆ ಒಯ್ಯು ಅಂತ ಬಿಡು. ಅದೇ ಅಂತ ನೀರ್ ದೋಸೆ ಒಯ್ತಿದ್ದೆ.
ಆ ನೀರ್ದೋಸೆ ಅವಳು ಹೊಯ್ಲಿ, ನೀವು ಚಟ್ನಿ ಕಡೀರಿ ಬೇಗ.
ಹಾ, ಚಟ್ನಿ ನಾ ಕಡಿಬೇಕಾ?
ಹೌದಾ?
ಕಾಯಿ ನೀನು ಅಪ್ಪ ಕೊಡ್ತಾನ?
ಅಜ್ಜಿ ಕೊಡ್ತಾ ಅಜ್ಜ.
ಆಯ್ತಾ ಇವಪ್ಪ.
ಅಲ್ಲ, ನಿಮ್ಮ ಮಗಳು ಒಳ್ಳೆ ಮಾತಾಡಿದ್ರು, ಒಳ್ಳೆ ಸಲಹೆ ಕೊಟ್ಟರು.
ಹಾ,
ಹೆಣ್ಣು ಹೇಗಿರ್ಬೇಕು ಎನ್ನುವುದಾಗಿ ನನ್ನ ನೋಡಿ ಕಲಿ.
ಮತ್ತೆ ಹಾ
ಅಲ್ಲ, ಕತ್ತಿಹ ಏನಿತಕ್ಕೆ ನೀನು
ನಾಟಿ ಇಷ್ಟಪಡಿ.
ಈ ಸೈಜ್ ಗಂಡು ಮಕ್ಕಳನ್ನು ನೋಡ್ಲಿಲ್ಲ
ಏನೋ ಆಗುದಾಗೋಯ್ತು. ಅವನನ್ನೇ ಮದುವೆ ಆಗ್ತಾಳೆ ಅವಳು. ಒಪ್ಕೋ ಒಪ್ಕೋ.
ನೋಡಿ.
ಹಾ.
ಹುಡುಕಿದ್ರು ಇಂಥ ಒಳ್ಳೆ ಹುಡುಗ ಸಿಗಲಿಕ್ಕಿಲ್ಲ ನಿಮ್ಮ ಮಕ್ಕಳಿಗೆ.
ಸಿಗುದು
ಮದುವೆ ನಿಶ್ಚಿತಾರ್ಥ ಮಾಡಿ ನನಗೆ ನನ್ನ ಊರಿಗೆ ಹೋಗ್ಬೇಕು.
ಸರಿ. ಹಾ, ಅಲ್ಲ ಪುಣ್ಯಾತ್ಮ, ನೀ ಬಂದು ಹತ್ತು ದಿವಸ ಆಗ್ಲಿಲ್ಲ, ಏಳು ದಿವಸ ಆಯ್ತಲ್ಲ.
ಇಲ್ಲ, ಹೌದು, ಏಳು ದಿನದೊಳಗೆ ನಾನು ಮಾಡಬೇಕಾದ್ದನ್ನೇ ಮಾಡಿ.
ಹಾ, ಹೌದೇನಾ?
ಹೌದು, ನನಗೆ ನಮ್ಮ ಅಮ್ಮನ ನೆನಪಾಗ್ತಾ ಇದೆ, ಹೋಗಿ ಬರ್ತೇನೆ ಆಯ್ತಾ?
ಹಾ
ಹೋಗ್ಬರ್ಲಿ ಸ್ವಾಮಿ, ಹೋಗ್ಬರ್ಲಿ.
ಬೀಳ್ಕೊಟ್ಟಿಯ ಕೇಳಲಿಲ್ಲ, ನೀನು ನನ್ನೊಟ್ಟಿಗೆ ಬರ್ಬೇಕು.
ಹಾ.
ಬಾ,
ನಾನೆಂತಕ್ಕೆ ಮಾರ್ರೆ?
ಬರುವಾಗ ಅಮ್ಮನೊಂದು ಕರ್ಕೊಂಡು ಬನ್ನಿ.
ಕರ್ಕೊಂಡು ಬರ್ತಿದ್ದೆ.
ಹಾ
ಈಗಲೇ ಅವರಿಗೆ ಕೂತು ಕೂತಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ.
ಹಾ,
ನಿಮ್ಮ ಕತ್ಕೇಟಿಗೆ ಹೇಳಿ ಅವರನ್ನೊಂದು ಕಳ್ಕೊಂಡ್ಬಿಟ್ಟೆ.
ಎಲ್ಲರೂ ಈ ಕೇಳೋರೆ.
ಅಮ್ಮ, ಒಂದೇನೋ ಹೀಗಾಯ್ತು.
ಹಾ
ನಾನು ಒಪ್ಕೊಂಡೆ, ನೀನು ಒಪ್ಕೊಂಡೆ ಈ ಮದುವೆಗೆ.
ಹಾ ಹಾ, ಆಯ್ತಪ್ಪ.
ಇನ್ನೊಂದು ಹೀಗಾಯ್ತು ಅಂತಾದ್ರೆ ನಾನು ಗುಂಡು ಹಾಕೊಳ್ತೇನೆ.
ಹಾ,
ಆ ನೆನ್ಪಿಟ್ಕೋ.
ಗುಂಡಾಕ್ತೀಯ?
ಅಜ್ಜಿ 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 ಅಜ್ಜಿ, ಅಪ್ಪನ ಗುಂಡು ಹಾಕ್ಲಿಕ್ಕೆ ಹೋಗ್ತದ?
ಓ, ಅವ ಯಾವಾಗ್ಲೂ ಇಷ್ಟೊತ್ತಾದ ಕೂಡ ಒಂದ್ಸರಿ ಗುಂಡು ಹಾಕೋದೆ ಅವ.
ಅದಲ್ಲ ಅಮ್ಮ, ಒಬ್ಬಳಿಗೇನೋ ಗಂಡಾಯ್ತು, ಇನ್ ಇವಳನ್ನು ಮದುವೆ ಮಾಡಬೇಡವಾ? ಇವಳಿಗೊಂದು ಗಂಡು ಬೇಡವಾ?
ಅಜ್ಜಿ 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 ನನಗಿಷ್ಟು ಬೇಗ ಮದುವೆ ಬೇಡ, ನೀವೇ ನೀವೇ.
ಅವ್ವ ಹೌದು, ನಾನೇ ಆಗ್ತೇನೆ.
ಹಾ, ನೀವೇ ಆಗು ಹಾಗೆಲ್ಲ ಹೇಳಿದ್ದವಳು.
ಹಾ ಹಾ
ಈಗ ಇಬ್ಬರು ಇರುವುದು ಇಬ್ಬರು ಹೆಣ್ಮಕ್ಳು ಹೌದಾ?
ಅಲ್ವಾ?
ಒಬ್ಬ ಇಬ್ಬರನ್ನು ಮದುವೆ ಮಾಡಿಕೊಟ್ರೆ ನಿಮ್ಮ ಸೇವೆ ಮಾಡ್ಲಿಕ್ಕೆ ಜನ ಇದ್ದಾರಾ?
ಮತ್ತೆ ಯಾ ಯಾರಿದ್ದಾರೆ ಮೂರು ಕಾಸ್ನವನೇ?
ಹಾ, ಎಲ್ಲ ಒಟ್ಟೊಟ್ಟಿಗೆ ಬಿಡ್ಲಿಕ್ಕೆ ಅದು ಗಂಟಿ ಹಬ್ಬ ಇದೆ.
ಅಂದ್ರೆ ಈಗ ಅಲ್ಲಿ
ಗಂಟಿ ಹಬ್ಬ ಇದೆ.
ಅಂದ್ರೆ ಈಗ ನೀ ಸತ್ತ ಮೇಲೆ ಅವಳು ಮದುವೆ
ಸತ್ತ ಮೇಲೆ ಅಲ್ವ ಇಷ್ಟು ಬೇಗ ಬೇಡ ಅಂತ.
ಅಲ್ಲ, ಅವಳಿಗೂ ಒಂದು ಗಂಡು ಬೇಕು ಅಮ್ಮ.
ಅಯ್ಯೋ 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 ತಲೆ ತಿಂತ ಅಂದ್ರೆ ಸ್ವಲ್ಪ.
ಕಾಲ ಸುಮ್ಮ ಹೋಗಿ ಹೇಳಿ ಅವರಿಗೆ
ಕಾಲ ಕೂಡಿ ಬಂದೇ ಬರ್ತೇ ಅವಳು ಮದುವೆ ಆಗ್ಲಿಕ್ಕೆ.
ಹಾ,
ಹುಡುಕ್ತಾನೆ ಗಂಡನ್ನ, ಬಿಡ್ಲಿಕ್ಕಿಲ್ಲ.
ನೀ ಹೆದರ್ಸೋದು ಯಾರ್ಗ ಮೂರು ಕಾಸ್ನವನೇ?
ಮನೆ ಯಜಮಾನ ನಾನು.
ಬೀಗದ ಕೈಯಲ್ಲುಂಟ.
ಆ ಒಂದೇನೋ ಹೀಗಾಯ್ತು, ಇನ್ನೊಂದು ಹೀಗಾಯ್ತು ಅಂದ್ರೆ ಗುಂಡು ಹಾಕ್ಕೊಳ್ತೇನೆ.
ಹಾ,
ಹಾಕಿ ಕೊಂಡು ಹೋಗಿ.
ಆ.
ಈಗ ಹೋಗುವ ಗುಂಡು ಹಾಕೀಗ ಗುಂಡು ಗುಂಡು ಅಂತ ನನಗೆ ಎಲ್ಲ ನನಗೆ ಹೇಳೋರೆ. ನಾನು ಮೊದ್ಲಿಂದನೂ ಇದು ಎಂತ ಗೊತ್ತು ನನಗೆ. ಒಂದು ಹಿರಿ ತಲೆ ನಾನಿರುವಾಗ ಹೇಳ್ಬೇಕು ಕೇಳ್ಬೇಕು. ನಾನು ಮತ್ತೆ ನಾನು ಹಾ ಎಂತ ಮೇಲ್ಗಡೆ ಎಂತ ನೋಡ್ತಿದ್ಯೋ?
ಆ ಇದೆಲ್ಲ ಮಾವಿನ ಮರ ಒಳ್ಳೆ ಚಿಗುರಿದೆ, ಹೂ ಬಿಟ್ಟಿದೆ, ಕಾಯಿ ಆಗ್ಬಹುದು, ಕಾಯಾಗಿ ಹಣ್ಣಾಗ್ಬಹುದು.
ಹಾ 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 ಹಾ
ಹಣ್ಣಾದ್ರೂ ನಾಲ್ಕು ಹಣ್ಣು ತಿನ್ಬೇಕು ಅಂತ ಆಲೋಚನೆ ಮಾಡ್ತಿದ್ದೆ.
ಹೊಣ್ಣು ಆಗ್ಬೇಕಲ್ಲ, ಅದು ಹೊಣ್ಣಾಗ್ಲಿಕ್ಕೆ ನಿಮ್ಮಂತವ್ರು ಬಿಡ್ಬೇಕಲ್ಲ.
ಹ್ಮ್.
ಮೀಡಿಯದ್ ಕೊಯ್ದ್ರೆ ಮತ್ತೆ ಹೊಣ್ಣಾಗೋದು ಯಾಗ? ಏ ನಂಗೆ ತಮಾಷೆ ಮಾಡ್ತೇನ? ನಂಗೆ ನಂಗೆ ತಮಾಷೆ ಮಾಡ್ತೇನೆ, ನನ್ನ ತಮಾಷೆ ಮಾಡ್ತಾನೆ. ಹೌದು. ಅಯ್ಯಪ್ಪ, ಎಲ್ಲ ನಂಗೆ ತಮಾಷೆ ಮಾಡುವವ್ರೆ. ಹೌದು. ಅಯ್ಯಪ್ಪ, ಎಂಥದ್ದು ಕೊಡುವುದಿಲ್ಲ ದೇವ್ರೇ ಶ್ರೀರಾಮಚಂದ್ರ.
ಮೆಲ್ಲ ಮೆಲ್ಲನೆ ಬಂದನೆ. ಎಂತಾಯ್ತೆ ಮುದ್ಗೆ?
ನಂಗೆ ಹಳೆ ನೆನಪಾಗೋದು ಭಾಗವತ್ರೆ, ಹಳೇ ನೆನಪಾಗೋದು ಅಂತ.
ಹೆಂಗ ಹಾಳಿ ಎಂತ ಹಾಳಿ ನೆನಪು?
ಅಯ್ಯೋ ಅದಲ್ಲ, ಅದು ಬೇಡ, ಅದು ನಮ್ಮ ಯಜಮಾನ್ರದ್ದು ನಂದು ಅದು. ಅಯ್ಯೋ ಹಾ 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 ಅಯ್ಯಪ್ಪ.
ಹೌದಾ?
ಹಾ,
ಮೆಲ್ಲ ಮೆಲ್ಲನೆ ಬಂದು ಗಲ್ಲಗೆ ಮುತ್ತ ಕೊಟ್ಟು,
ಸಾಹಿತ್ಯ ಒಳ್ಳೆ ಉಂಟು. ಎಂತ ಭಾಗವತ್ರೆ ಅದು? ಮೆಲ್ಲ ಮೆಲ್ಲನೆ ಬಂದು
ಅಷ್ಟೊಂದು ಮುತ್ತ ಕೊಟ್ಟು
ಶಬ್ದ ಬರಲಿಲ್ಲ, ಬರ್ತದೆ ಈಗ.
ಏ ಹೋಗೆ, ಎಂತ ಬೇಡ, ನಂಗೆ ಗ್ರಾಚಾರ.
ಒಂದು ಒಂದ್ಸರಿ ಹಾ, ಅದಕ್ಕೆ ಗ್ರಾಚಾರ ಹೋಗ್ತದೆ ಒಂದ್ಸರಿ.
ಇದೆಯಾ?
ಗೋವಿಂದ ಮುಕುಂದ ಮುರಾರಿ ಗೋವಿಂದ ಗೋವಿಂದ ಗೋಕುಲ ಗೋವಿಂದ. ನೀನು ಅದು ಎದುರುಗಡೆ ಇದ್ದ ನಾಲ್ಕು ಹೊಲ್ಲು ಮೊದಲು ಕೇಳಿಸ.
ಕಥೆಯ ತನ್ಮಧ್ಯೆ ತಮ್ಮ ರಸಭಂಗ ಮಾಡಿದ್ದಕ್ಕಾಗಿ ತಮ್ಮಲ್ಲಿ ಮೊದಲಾಗಿ ಕ್ಷಮೆಯನ್ನು ಯಾಚಿಸುತ್ತಾ, ನಮ್ಮ ಇವತ್ತಿನ ಈ ಒಂದು ಬಯಲಾಟದ ಕಾರ್ಯಕ್ರಮದ ವ್ಯವಸ್ಥೆಯನ್ನು ಮಾಡಿರುವಂತಹ ಕಾರ್ಯಕ್ರಮದ ವ್ಯವಸ್ಥಾಪಕರಿಗೂ ಹಾಗೆ ಅವರಿಗೆ ಸಹಕಾರವನ್ನು ಮಾಡಿರುವಂತವರೆಲ್ಲ ಬಂಧು ಮಿತ್ರ ವರ್ಗದವರಿಗೆ ನಮ್ಮ ಮಂಡಳಿಯ ಪರವಾಗಿ ಮೊದಲಾಗಿ ಅನಂತ ಅನಂತ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ.
ಹಾಗೆ ಪ್ರದರ್ಶನ ಮಾಡುವವರಿಗೆ ಸ್ಥಳಾವಕಾಶವನ್ನು ಒದಗಿಸಿಕೊಟ್ಟವರಿಗೂ, ಕಲಾವಿದರು ಉಳಿಯುವವರಿಗೆ ವಸತಿ ವ್ಯವಸ್ಥೆಯನ್ನು ಮಾಡಿದವರಿಗೆ, ಪೊಲೀಸ್ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿ ಬಂಧುಗಳಿಗೆ ಮತ್ತು ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕಾರ ಮಾಡಿರುವಂತಹ ಎಲ್ಲ ಅಭಿಮಾನಿ ಬಂಧುಗಳಿಗೆ ನಮ್ಮ ಮಂಡಳಿಯ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಹಾಗೆ ಆವಾಗ ಅಶಕ್ತರಿಗೆ ಸಹಾಯ ಮಾಡುವಂಥ ಒಂದು ಸದುದ್ದೇಶದಿಂದ ನೆರವನ್ನು ನೀಡಿ ನಿಮ್ಮ ಮುಂದೆ ಅವರ ಸಹಾಯಕ್ಕಾಗಿ ಬಂದಾವಾಗ ನಿಮ್ಮೆಲ್ಲರ ಹೃದಯ ಶ್ರೀಮಂತಿಕೆಯಿಂದ ಒಟ್ಟಾದ ಹಣ ಇಪ್ಪತ್ತೆರಡು ಸಾವಿರದ ನೂರ ಹತ್ತೊಂಬತ್ತು ರೂಪಾಯಿ ಒಟ್ಟಾಗಿದೆ. ಅದನ್ನು ಅವರಿಗೆ ಸಂಘಟಕರು ಒಪ್ಪಿಸಲಿಕ್ಕಿದ್ದಾರೆ. ಸಹಕರಿಸಿರುವಂಥ ಎಲ್ಲ ಬಂಧುಗಳಿಗೆ ಸಂಘಟಕರ ಪರವಾಗಿ ಅನಂತ ಅನಂತ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
ಯಂತ್ರದ ಧನುಷ ಧನುಷ ಯಂತ್ರದ ದುಡ್ಡು
ಹಾಗೆ ನಮ್ಮ ಕೆಲವೊಂದು ಕಾರ್ಯಕ್ರಮಗಳ ಮುನ್ನೋಟ. ಮೂವತ್ತೊಂದು ಮೂರು ಇಪ್ಪತ್ನಾಲ್ಕು ಕಂಚುಗೋಡಿನಲ್ಲಿ ಬಯಲಾಟವಾಗಿ ನಮ್ಮ ಈ ವರ್ಷದ ನೂತನ ಕಲಾಕುಸುಮ ಪ್ರೊಫೆಸರ್ ಪವನ್ ಕಿರಣ್ ಕೆರೆ ವಿರಚಿತ ಗಂಗೆ ತುಂಗೆ ಕಾವೇರಿ.
ನಿಂದ್ರಾಗ ಆ ಆಪ್ಷನ್ ಇಲ್ಲ. ನಂದ್ರಾಗಿತ್ತೀಗ ನಂದ್ರಾಗಿತ್ತೀಗ
ಮೂವತ್ತು ನಾಲ್ಕು ಇಪ್ಪತ್ನಾಲ್ಕು ಹೆರಂಜಾಲಿನಲ್ಲಿ ಬಯಲಾಟವಾಗಿ ನೂತನ ಪ್ರಸಂಗ.
ಈಗ ನಂದ್ರಾಗಿತ್ತು.
ಹದಿನೆಂಟು ಐದು ಇಪ್ಪತ್ನಾಲ್ಕು ಕುಂದಾಪುರ ಗಾಂಧಿ ಮೈದಾನದಲ್ಲಿ ಹಾಲಾಡಿ ಮೇಳ ಮತ್ತು ನಮ್ಮ ಪೆರ್ಡೂರು ಮೇಳದ ಆಯ್ದ ಕಲಾವಿದರ ಕೂಡುವಿಕೆಯೊಂದಿಗೆ ಹಾಲಾಡಿ ಮೇಳದಲ್ಲಿ ನೂರರ ಸಂಭ್ರಮದತ್ತ ಸಾಗುತ್ತಿರುವಂಥ ಪ್ರೊಫೆಸರ್ ಪವನ್ ಕಿರಣ್ ಕೆರೆ ವಿರಚಿತ ಹಂಸ ಪಲ್ಲಕ್ಕಿ ಎಂಬ ಆಖ್ಯಾನವನ್ನು ಆಡಿ ತೋರಿಸಲಿಕ್ಕಿದ್ದೇವೆ.
ಈಗ ಇದು ಐತಾ?
ಹಾಗೆ ಇದೇ ಬರುವ ದಿನಾಂಕ ಹನ್ನೊಂದು ನಾಲ್ಕು ಇಪ್ಪತ್ನಾಲ್ಕು ಗುರುವಾರ ಸಂಜೆ ಏಳಕ್ಕೆ ಸರಿಯಾಗಿ ಜಟಿಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಮಹಾಲಿಂಗ ಮತ್ತು ದುರ್ಗಿ ದೇವಾಡಿಗ ಮತ್ತು ಮಕ್ಕಳು ಹಾಗೂ ಕುಟುಂಬಸ್ಥರು ಹೆಗಡೆಬೆಟ್ಟು ಸಾಲಿಮಕ್ಕಿ ಇವರ ಹರಕೆ ಬಯಲಾಟವಾಗಿ ಶ್ರೀ ದುರ್ಗಾ ಪರಮೇಶ್ವರ ದಶಾವತಾರ ಯಕ್ಷಗಾನ ಮೇಳ ಶ್ರೀ ಕ್ಷೇತ್ರ ಮಂದರ್ತಿ ಇವರಿಂದ ಮಂದರ್ತಿ ಕ್ಷೇತ್ರ ಮಹಾತ್ಮೆ ಎಂಬ ಆಖ್ಯಾನವನ್ನು ಆಡಿ ತೋರಿಸಲಿಕ್ಕಿದ್ದಾರೆ.
ಇಲ್ಲಿ ಅದೇ ತೋರಿಸಿಲ್ಲ ನಂಗೆ. ಈಗ ಇದು ನೀವು ಮಾಡೋದಾ? ಅದು ಫ್ರೀ ಐಡಿಯಾ
ಹಾಗೆ ಶ್ರೀ ಜೈನ ಜಟಿಗೇಶ್ವರ ದೇವಸ್ಥಾನ ಹೊಸಕೋಟೆ ಬೈಂದೂರು ತಾಲೂಕು ಉಡುಪಿ ಜಿಲ್ಲೆಯಲ್ಲಿ ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ಬೆಳಿಗ್ಗೆ ಶ್ರೀ ಜೈನ ಜಟಿಗೇಶ್ವರ ಮತ್ತು ಪರಿವಾರ ದೈವಗಳ ವರ್ಧಂತ್ಯೋತ್ಸವದ ಪ್ರಯುಕ್ತವಾಗಿ ಅದೇ ದಿನ ರಾತ್ರಿ ಒಂಬತ್ತಕ್ಕೆ ಸರಿಯಾಗಿ ಶ್ರೀ ಗುರುಪ್ರಸಾದಿತ ಯಕ್ಷಗಾನ ಮಂಡಳಿ ಸಾಲಿಗ್ರಾಮ ಇವರಿಂದ ಯಕ್ಷಗಾನ ಬಯಲಾಟವಾಗಿ ಬ್ರಹ್ಮಕಪಾಲ ಮತ್ತು ಬೇಡರ ಕಣ್ಣಪ್ಪ ಎಂಬ ಆಖ್ಯಾನವನ್ನು ಆಡಿ ತೋರಿಸಲಿಕ್ಕಿದ್ದಾರೆ.
ಫ್ರೀ ಫೈರ್ ಹ್ಯಾಂಗ್ ಡೌನ್ಲೋಡ್ ಮಾಡ್ಕೊಂಡು? ಪ್ಲೇ ಸ್ಟೋರ್ ಓಪನ್ ಆಗ್ತದೆ.
ಈ ಎಲ್ಲ ಕಾರ್ಯಕ್ರಮಗಳಿಗೆ ತಾವೆಲ್ಲ ಸಾಧ್ಯ ಆದಷ್ಟು ಮಂದಿ ಭಾಗವಹಿಸಿ ಕಾರ್ಯಕ್ರಮದ ವ್ಯವಸ್ಥಾಪಕರನ್ನು, ಆಟ ಆಡುವ ಸಂಸ್ಥೆಯನ್ನು, ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆಂಬುದಾಗಿ ಅವರವರ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತಾ ಮತ್ತೊಮ್ಮೆ ಶ್ರೀ ಜಟಿಗೇಶ್ವರ ಯುವಕ ಮಂಡಳ ಸಾಲಿಮಕ್ಕಿ ಬೀಜೂರು ಇದರ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದವನ್ನು ಹೇಳುತ್ತಾ, ನಮ್ಮ ಯಜಮಾನರ ಇನ್ನೊಂದು ಸಂಸ್ಥೆಯಾಗಿರುವಂಥ ಶ್ರೀ ಮರಳುಚಿಕ್ಕು ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಸಾ ಹಾಲಾಡಿ ಮೇಳ ಇದರ
ಹಾಂ, ಎಲ್ಲಿದೆ? ನಮ್ಮನೆ ಬಾ ಮಾಡಿ ಕೊಡ್ತೀನಿ. ಶೇರ್ ಚಾಟ್ ಶೇರ್ ಚಾಟ್ ಇಲ್ಲ ನಮ್ಮನೆ ಬಾ. ಹೆಂಗಿತ್ತು ನಡು ಒಂದು ನಿಮಿಷದಾಗ
ಹರಕೆ ಬಯಲಾಟವು ಅಥವಾ ಇನ್ನಿತರ ಯಾವುದೇ ಒಂದು ಯಕ್ಷಗಾನ ಪ್ರದರ್ಶನ ಬೇಕಾದಲ್ಲಿ ನಮ್ಮ ಮೇಳದ ಪ್ರಬಂಧಕರಾಗಿರುವಂಥ ಸುಬ್ರಹ್ಮಣ್ಯ ಶಾಸ್ತ್ರಿಗಳನ್ನು, ಹಾಲಾಡಿ ಮೇಳದ ಪ್ರಬಂಧಕರಾಗಿರುವಂಥ ಮೋಹನ್ ಬಡಾಳಿಯವರನ್ನು ಸಂಪರ್ಕಿಸಬಹುದು ಎಂಬುದಾಗಿ ತಮಗೆಲ್ಲ ತಿಳಿಯಪಡಿಸುತ್ತಾ, ನಮ್ಮ ಯಜಮಾನರ ಎರಡೂ ಮೇಳಗಳಿಗೆ ತಾವೆಲ್ಲ ಹೆಚ್ಚಿನ ರೀತಿಯ ಪ್ರೋತ್ಸಾಹ ಸಹಕಾರವನ್ನು ಸದಾಕಾಲ ನೀಡುತ್ತಿರಬೇಕೆಂಬುದಾಗಿ ಮತ್ತೊಮ್ಮೆ ವಿನಂತಿಯನ್ನು ಮಾಡಿಕೊಂಡು, ಇವತ್ತಿನ ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿಥಿ ಕಲಾವಿದರಾಗಿ ಆಗಮಿಸಿರುವಂತಹ ಹಿರಿಯ ಕಲಾವಿದರಾದ ತೀರ್ಥಹಳ್ಳಿ ಗೋಪಾಲಾಚಾರ್ಯವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ಕಾರ್ಯಕ್ರಮದ ಸಂಘಟಕರ ಪರವಾಗಿ ಧನ್ಯವಾದವನ್ನು ಹೇಳುತ್ತಾ ಕಥಾಭಾಗವನ್ನು ಮುನ್ನಡೆಸುವ ತಮ್ಮೆಲ್ಲರ ಅನುಮತಿಯನ್ನು ಕೇಳ್ತಾ ಇದ್ದೇವೆ. ಯಕ್ಷಗಾನಂ ವಿಶ್ವಗಾನ.